ಈ ಮೂವತ್ತೈದು ವರ್ಷ ಹೋರಾಟ ಏನಿದೆ, ಅದೆಲ್ಲ ನಮ್ಮ ಸಮುದಾಯದ ಮಂದಾಕೃಷ್ಣಣ್ಣವ್ರಿಗೆ ಸೇರ್ಲಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಸರ್. ಯಾಕೆಂದ್ರೆ ಇಡೀ ದೇಶದಲ್ಲಿ ಸುಮಾರು ಇವತ್ತು ಹೋರಾಟ ಮಾಡಿ ಇಡೀ ದೇಶದಲ್ಲಿ ಒಂದು ಸಮುದಾಯಕ್ಕೆ ಮೀಸಲಾತಿ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಮೊಟ್ಟ ಮೊದಲ ಬಾರಿಗೆ ತನ್ನ ಎಲ್ಲ ಆಸೆಗಳನ್ನ ಬಿಟ್ಟು ಯಾವುದೇ ಒಂದು ಆಮಿಷಕ್ಕೆ ಒಳಗಾಗದೆ, ಜೊತೆಗೆ ಒಂದು ಯಾವುದೇ ಒಂದು ಬ- ಏನೋ ಸಂಕೋಚ ಇಲ್ದಂಗೆ ಇವತ್ತು ಮಾದಿಗ ಸಮುದಾಯವನ್ನ ಒಂದು ಉಳಿಸುವಂತ ಕೆಲಸ ಮಂದಕೃಷ್ಣ ಅವರು ಸೇರುತ್ತೆ. ಜೊತೆಗೆ ಈ ಒಂದು ರಾಜ್ಯದಲ್ಲಿ ಹೇಳ್ಬೇಕು ಅಂದ್ರೆ ಎರಡು ಕಣ್ಣುಗಳು, ಒಬ್ರು ಎಚ್ ಆಂಜನೇಯ ಸಾಹೇಬರಾದ್ರೆ ಇನ್ನೊಬ್ರು ನಮ್ಮ ನಾರಾಯಣ ಸ್ವಾಮಣ್ಣವರು, ಆನೇಕಲ್ ನಾರಾಯಣ ಸ್ವಾಮಣ್ಣವರು, ಎ ನಾರಾಯಣ ಸ್ವಾಮಣ್ಣವರು. ಅವರು ಇವರಿಬ್ರು ಸೇರಿ ಈ ಒಂದು ಸಮುದಾಯಕ್ಕೆ ಒಂದು ಹೋರಾಟದ ಮೂಲಕ ಅವರ ಒಂದು ಅಧಿಕಾರವನ್ನು ಸಹ ಆ, ಬದಿಗೊತ್ತು, ಏನೇ ಆದ್ರೂ ಸರಿ, ನಮ್ಗೆ ಅಧಿಕಾರ ಇಲ್ಲದೆ ಇದ್ರು ಸರಿ, ಈ ಸಮುದಾಯಕ್ಕೆ ಏನೋ ಒಂದು ಒಳ್ಳೇದಾಗ್ಬೇಕು ಅನ್ನೋ ಉದ್ದೇಶದಿಂದ ಇಬ್ರು ಸಹ ಶ್ರಮ ಪಟ್ಟಿದ್ದಾರೆ. ನಿಜವಾಗ್ಲೂ ಅವರಿಬ್ಬರಿಗೂ ಅಭಿನಂದನೆ ಸಲ್ಲಿಸ್ತೀವಿ. ಜೊತೆಗೆ ಇವತ್ತು ಏನು ನಮ್ಗೆ ಆರು ಪರ್ಸೆಂಟ್ ಏನ್ ಸಿಗ್ಬೇಕಾಗಿತ್ತು ಅದು ಸಿಕ್ಕಿದೆ. ಇನ್ನು ಮತ್ತೊಬ್ಬರಿಗೆ ಇನ್ನೊಬ್ಬರಿಗೆ ಯಾರು ಸಿಕ್ತು, ಯಾಕೆ ಕೊಟ್ರು, ಯಾಕೆ ಕೊಡ್ಲಿಲ್ಲ ಅನ್ನೋದು ಪ್ರಶ್ನೆ ಬೇಕಾಗಿಲ್ಲ. ಈಗ ಇದ್ದಿದ್ದು ಆರು ಆರು ಅನ್ನೋ ಪ್ರಶ್ನೆ ಏನು ಪರ್ಸೆಂಟೇಜ್ ಇತ್ತು, ಆರು ಪರ್ಸೆಂಟೇಜ್ ನಮ್ಗೆ ಸಿಕ್ಕಿದೆ. ಯಾಕೆಂದ್ರೆ ಇಷ್ಟು ದಿನ ಹತ್ತು ಜನ ಇರೋರ್ಗು ಹತ್ತು ಕೆಜಿ ಅಕ್ಕಿ, ಮೂರ್ ಜನ ಇರೋರ್ಗು ಹತ್ತು ಕೆಜಿ ಅಕ್ಕಿ, ಐದ್ ಜನ ಇರೋರ್ಗು ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ರು. ಅಂದ್ರೆ ಸ್- ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಆ ಎಲ್ಲಾ ಅಧಿಕಾರವನ್ನ ಮೂರ್ ಪರ್ಸೆಂಟ್ ಇರೋರ್ಗು ಆ, ಸಂಪೂರ್ಣ ಅಧಿಕಾರವನ್ನ ಕೊಡ್ತಾ ಇದ್ರು. ಈಗ ಅವ್ರ ಏನು ಜನಸಂಖ್ಯೆ ಆಧಾರಿತದ ಮೇಲೆ ಏನಿದೆ, ಅದ್ರ ಸಲುವಾಗಿ ಇವತ್ತು ಸರ್ಕಾರ ಒಳ್ಳೆ ನಿರ್ಧಾರವನ್ನ ತಗೊಂಡಿದೆ. ಮೊಟ್ಟ ಮೊದಲಿಗೆ ನಾನು ಏನು ಆಂಧ್ರದ ಒಬ್ಬ ಸಿ ಎಂ ಏನಿದ್ದಾರೆ ನಮ್ಮ ರೆಡ್ಡಿರವರು, ಆ ರೇವಂತ್ ರೆಡ್ಡಿ ಅವರು ಒಳ್ಳೆ ನಿರ್ಧಾರವನ್ನ ತಗೊಂಡು, ಅವರು ಒಂದು ಒಂದು ಮೇಲ್ಜಾತಿ ವರ್ಗದ ವ- ವ- ವ್ಯಕ್ತಿ ಆಗಿದ್ರು ಒಳ ಮೀಸಲಾತಿಯನ್ನ ಒಂದು ಆ, ಜಾರಿ ತಂದಿರೋದು ಬಹಳ ಸಂತೋಷದ ಸುದ್ದಿ. ಯಾಕೆಂದ್ರೆ ಇವತ್ತು ಇಷ್ಟು ತಡ ಆಗೋದಕ್ಕೆ ನಮ್ಮಲ್ಲಿರ್ತಕ್ಕಂಥ ತಾರತಮ್ಯಗಳು ಎಡಬಲ ಅನ್ನೋ ಲೆಕ್ಕದಲ್ಲಿ ನಮ್ ನಮ್ಗೆಲ್ಲ ತಂದಿಡ್ತಾ ಇದ್ರು. ಈಗ ನಮ್ಗೇನು ಆರು ಪರ್ಸೆಂಟೇಜ್ ಇತ್ತು, ಅದು ಕೊಟ್ಟಿದ್ದಾರೆ. ಅದು ನಾವೆಲ್ಲರೂ ಎಡ ಬಲ ಅಂದಿರ ಅಣ್ಣ ತಮ್ಮಂದ್ರಾಗಿ ಇದೀವಿ. ಯಾವುದೇ ಒಂದು ಸಮಸ್ಯೆ ಇಲ್ದಂಗೆ ನಾವೆಲ್ಲರೂ ಬದುಕಿರೋರು ಜೊತೆಲಿ ಇರ್ತೀವಿ ಅಂತೇಳಿ, ನಾವೆಲ್ಲರೂ ಇದೇ ತರ ಎಲ್ರಿಗೂ ಸಮಾನತೆ ಸಿಕ್ಕಿದೆ ಅನ್ನೋದು ಇವತ್ತು ನಿಜವಾದ ಸ್ವತಂತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನಕ್ಕೆ ಗೌರವ ತಂದುಕೊಟ್ಟಿದೆ ಕರ್ನಾಟಕ ಸರ್ಕಾರ ಅಂತ ಹೇಳಕ್ಕೆ ಬಯಸ್ತೀನಿ ಸರ್.